ಮೊದಲನೇದಾಗಿ ಮೇಷರಾಶಿ ನೋಡ್ಕೊಂಬರೋಣ. ಮೇಷರಾಶಿಗೆ ಶುಕ್ರ ಉಚ್ಚನಾಗ್ತಿರೋದ್ರಿಂದ ಒಂದು ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಿಮಗೆ ಮೊದಲನೇದಾಗಿ ಮೇಷರಾಶಿಯವ್ರಿಗೆ ಗುರು ನಿಮ್ಮ ರಾಶಿಯಲ್ಲೇ ಇದ್ದು ಬುಧಾನೂ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಬಿಸ್ನೆಸ್ಗೆ ಒಳ್ಳೆ ಟೈಮು. ಯಾವ ಥರ ಬಿಸ್ನೆಸ್? ಇಂಡಿಪೆಂಡೆಂಟ್ ಬಿಸ್ನೆಸ್ ಮಾಡಿ. ಯಾವತ್ತೂ ಪಾರ್ಟ್ನರ್ಶಿಪ್ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಬೇಕು. ಮೇಷರಾಶಿ ಅಧಿಪತಿ ಕುಜ ಆಗಿರೋದ್ರಿಂದ, ಕುಜ ಶನಿ ಜೊತೆ ದ್ವಾದಶದಲ್ಲಿ ಏಕಾದಶದಲ್ಲಿ ಇರೋದ್ರಿಂದ ಒಳ್ಳೆ ಸಮಯ ಇದೆ. ನೀವು ಸ್ವಲ್ಪ ನಿಮ್ಮ ಜಾತಕವನ್ನು ಹತ್ತಿರದಲ್ಲಿರುವಂಥ ಒಳ್ಳೆ ಯೋಗ್ಯರುವಂಥದ್ದರೆ ಯಾರಿಗ ಅನುಭವನೂ ಜ್ಞಾನ ಎರಡೂ ಇರಬೇಕು. ಕ್ಯೂರಿಯಾಸಿಟಿಗೋಸ್ಕರ ಜ್ಯೋತಿಷ್ಯ ನೋಡುವಂಥದ್ದಲ್ಲ. ಸೊ ಕ್ಯೂರಿಯಾಸಿಟಿ ಇರೋರನ್ನ ಅಪ್ರೋಚ್ ಮಾಡಬೇಡಿ, ಇಂಟ್ರೆಸ್ಟ್ ಇದ್ದು ಸೆನ್ಸಿಬಲ್ ಆಗಿರೋರನ್ನ ಅಪ್ರೋಚ್ ಮಾಡಿ, ನಿಮಗೆ ಒಳ್ಳೆ ಟೈಮು. ಮೇಷರಾಶಿಯವ್ರಿಗೆ ಕೆಲವ್ರಿಗೆ, ಎಲ್ರಿಗೂ ಅಲ್ಲ, ಕೆಲವ್ರಿಗೆ ಬಾಯಿ ಕೈಗೆ ಬಂದಿದ್ದು ಬಾಯಿಗೆ ಬರ್ದಿರ ಇರ್ಬೋದು. ಯಾಕೆ? 12ನೇ ಮನೇಲಿ ರಾಹು ಇರೋದ್ರಿಂದ ಮತ್ತು 6ನೇ ಮನೇಲಿ ಕೇತು ಇರೋದ್ರಿಂದ ಸ್ವಲ್ಪ ಅನಾರೋಗ್ಯನೋ ಅಥವಾ ಯಾರೋ ಶತ್ರುಗಳ ಒಂದು ಬಾಧೆಯಿಂದನೋ, ನೀವು ನಂಬಲಿ ನಂಬದೇ ಇರಲಿ, ಕೆಲವು ಸಲ ಇದು ನಡೆದಿದ್ದಿದೆ, ಅನುಭವ ಆಗಿರೋರು ಬಂದು ಹೇಳಿದ್ದಾರೆ. ಈ ಕಾಣದ ಕೈಗಳಿಂದ ಆಗುವಂತಹ ಅನಾಹುತಗಳು ಅಂದರೆ ಕಣ್ಕಟ್ ವಿದ್ಯೆ ಅಂತಾರೆ, ಕಾಣಿಸಲ್ಲ ಆದರೆ ಎಫೆಕ್ಟ್ ಇರುತ್ತೆ. ಅದನ್ನು ಇನ್ಫ್ಲೂಯೆನ್ಸ್ ಆಫ್ ಸ್ಪಿರಿಟ್ಸ್ ಅಂತ ಓದಿದ್ದೀವಿ. ಕೆಲವು ಕಡೆ ಈ ಮಾಟ ಮಂತ್ರದ ಒಂದು ಎಫೆಕ್ಟಿಂದ ನಿಮ್ಮ ಕೆಲಸಗಳು ಕೆಡಬಹುದು, ನಿಮ್ಮ ಮಾನಸಿಕ ನೆಮ್ಮದಿ ಹಾಳಾಗ್ಬೋದು. ನೀವು ಕೇಳ್ಬೋದು, ಸರ್ ಟೈಮ್ ಚೆನ್ನಾಗಿದೆ, ಒಳ್ಳೇದಾಗಬೇಕಲ್ಲ, ಯಾಕೆ ಆಗ್ತಿಲ್ಲ ಅಂದರೆ ಈ ನೆಗೆಟಿವ್ನು ಕೂಡ ಹೈಲೈಟ್ ಮಾಡಬೇಕು. ಯಾಕೆ ಅಂದರೆ ಬರೀ ಪಾಸಿಟಿವ್ ನೋಡಿದ್ರೆ ಸಾಲದು, ಎಲ್ಲೋ ಒಂದು ಕಡೆ ನಿಮಗೆ ಎಫೆಕ್ಟ್ ಆಗ್ತಾ ಇದೆ. ಯಾಕಂದರೆ ಇತ್ತೀಚೆಗೆ ಸುಮಾರು ಜನ ತುಂಬ ಪ್ರಭಾವಶಾಲಿ ವ್ಯಕ್ತಿಗಳು ಕೂಡ ನಮ್ಮ ಮಾರ್ಗದರ್ಶನಕ್ಕೆ ಬಂದಾಗ ನಮ್ಗೆ ಈ ಥರ ಕೆಲಸ ಆಗಬೇಕಿತ್ತು, ಸಿಕ್ಕೇ ಸಿಗುತ್ತೆ ನಮಗೆ, ಯಾವುದೋ ಒಂದು ಉದಾಹರಣೆಗೆ ಟಿಕೆಟ್ ಸಿಗುತ್ತೆ ಅಂತ ಯಾರೋ ಒಬ್ಬರು ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ರು. ತುಂಬ ಜನ ಜ್ಯೋತಿಷಿಗಳು ಕೂಡ ಹೇಳಿದ್ರಂತೆ. ನಾನು ಅದನ್ನು ಅಲ್ಲಗಳೆಯೋದಿಲ್ಲ, ಆದರೆ ಆನ್ ಫೀಲ್ಡ್ ಏನಾಗಿದೆ, ಸಿಕ್ಕಿಲ್ಲ. ಯಾಕೆ ಅಂದರೆ ಎಲ್ಲರೂ ಕೂಡ ಟಿಕೆಟ್ ಸಿಗುತ್ತಾ ಅಂತ ನೋಡಿದ್ದಾರೆ ಹೊರತು ಮೇಷರಾಶಿದೊಂದು ಕೇಸ್ ಬರೀ ಸಿಗುತ್ತಾ ಅಂತ ನೋಡಬಾರ್ದು, ಸಿಗದೇ ಇರೋದಕ್ಕೆ ಏನಾದ್ರು ಕಾರಣ ಇದೆ ಅದು ನೋಡಬೇಕಂದ್ರೆ ಪಾಸಿಟಿವ್ ಸೈಡು ನೋಡಬೇಕು, ನೆಗೆಟಿವ್ ಸೈಡು ನೋಡಬೇಕು. ಇವ್ರಿಗೆ ಯಾರೋ ಒಬ್ಬರು, ಯಾರೋ ಅಲ್ಲ, ಸುಮಾರು ಕೇಸಸಲ್ಲಿ ಕೈಗೆ ಬಂದಿದ್ದು ಯಾಕೆ ಬೈಕ್ ಬಂದಿರಲ್ಲ, ಟೈಮ್ ಚೆನ್ನಾಗಿದ್ರು ಅಂದರೆ 6ನೇ ಮನೆಯಲ್ಲಿ ಕೇತು ಇರೋದ್ರಿಂದ 12ನೇ ಮನೆಯಲ್ಲಿ ರಾಹು, ಇವರು ಛಾಯಾಗ್ರಹಗಳಾಗಿದ್ರು ಕೂಡ ಏನು ಬೇಕಾದ್ರೂ ಮೋಹಮಾಯಗಳನ್ನು ಮಾಡ್ತಾರೆ. ಅಂದರೆ ಮನುಷ್ಯನಿಗೆ ಇನ್ನೇನು 5 ನಿಮಿಷಕ್ಕೆ ಬಾ ಅಂತ ಹೇಳಿರ್ತಾರೆ, ನೀವು 5 ನಿಮಿಷಕ್ಕೆ ರೀಚ್ ಆಗಬೇಕು, 10 ನಿಮಿಷ ಆಗಿರುತ್ತೆ, 5 ನಿಮಿಷದಲ್ಲಿ ವ್ಯಕ್ತಿ ಹೊಟ್ಟೋಗಿರ್ತಾರೆ, ಅಥವಾ ಅಪ್ಲಿಕೇಶನ್ ಸೈನ್ ಮಾಡುವಂಥದ್ದು ಮಿಸ್ ಆಗಿರುತ್ತೆ, ಅಥವಾ ಎಲ್ಲೋ ಒಂದು ಕಡೆ ಇನ್ನೊಬ್ರು ಯಾವುದೋ ಇನ್ಫ್ಲೂಯೆನ್ಸ್ ಮಾಡಿರ್ತಾರೆ. ಸೊ ಹಾಗಾಗಿ ಮೇಷರಾಶಿಯವರಿಗೆ ಅಡೆತಡೆಗಳು ಎಲ್ಲಿ ಅಂತಂದರೆ ಕಾಣದ ಕೈಗಳಿಂದ ಅಡೆತಡೆಗಳು ಬರಬಹುದು. ಅದನ್ನು ನೀವು ನಿವಾರಣೆ ಮಾಡ್ಕೋಬೇಕು ಅಂದರೆ ಸೂಕ್ತವಾದ ಮಾರ್ಗದರ್ಶನ. ಉದಾಹರಣೆ ಕಾಂಚನಂ ಕಾರ್ಯಸಿದ್ಧಿಂಚೈವ, ನೀವು ನೋಡ್ತಾ ಇದ್ದೀರಾ ಮಹಾಲಕ್ಷ್ಮಿ ಮತ್ತು ನಾರಾಯಣ. ನಾರಾಯಣ ಅಂದ್ರೆ ಯಾಕೆ ಬೇಕು? ಲೀಲೆಗಳು ಮಾಡೋದ್ರಲ್ಲಿ ನಮ್ಮ ನಾರಾಯಣ, ಅದರಲ್ಲೂ ವಿಷ್ಣು ಶ್ರೀಕೃಷ್ಣ ಪರಮಾತ್ಮ ಧರ್ಮಕ್ಕೋಸ್ಕರ ಎಂತೆಂಥ ಲೀಲೆ ಮಾಡಿದ್ರು. ಹಾಗಾಗಿ ಮೇಷರಾಶಿಯವರು ನಿಮ್ಮ ಕೆಲಸ ಆಗಬೇಕು ಅಂದರೆ ನೀವಷ್ಟೇ ಅಲ್ಲ, ಬುದ್ಧಿವಂತರ ಜೊತೆಯಲ್ಲಿಟ್ಕೊಂಡು ಬುದ್ಧಿವಂತಿಕೆಯಿಂದ ಲಕ್ಷ್ಮಿ ಮತ್ತು ನಾರಾಯಣನ ಕೃಪೆ ಬೇಕು. ನಾರಾಯಣ ಲಕ್ಷ್ಮಿ ಕಾಂಚನಂ ಕಾರ್ಯಸಿದ್ಧಿಂಚೈವ. ಈ ರಾಜಕೀಯ ಅಂತಂದರೆ ದುಡ್ಡು ಇವಾಗ, ಯಾಕಂದರೆ ಎಷ್ಟೋ ಜನ ಕೇಳ್ತಾ ಇದ್ರು ರಾಜಯೋಗ ಇರೋದಕ್ಕೆ ನಾವು ರಾಜಕಾರಣಿಗಳ ಮಕ್ಕಳಾಗೆ ಹುಟ್ಟಬೇಕಂದ್ರೆ ಹೌದು.
ರಾಜಕೀಯದಲ್ಲಿ ಬೆಳಿಬೇಕು ಅಂತಂದರೆ ರಾಜಕಾರಣಿಗಳ ಮಕ್ಕಳಾದರೆ ಬೇಗ ಅವಕಾಶ, ಅಥವಾ ರಾಜಕಾರಣಿಗಳ ಸಂಬಂಧಿಕರು ಅಥವಾ ರಾಜಕಾರಣಿಗಳ ಒಂದು ಸಹವಾಸ ಅಥವಾ ರಾಜಕಾರಣಿಗಳ ಒಂದು ಸಂಪರ್ಕ ಇದ್ದರೆ ಮಾತ್ರ ರಾಜಯೋಗ ಬೇಗ ಆ್ಯಕ್ಟಿವೇಟ್ ಆಗುತ್ತೆ. ಸಹಜವಾಗಿ ನಾನು ಕಾರ್ಯಕರ್ತನಾಗಿ ಬೆಳಿತೀನಿ ಅಂತಂದರೆ ಟ್ರೈ ಮಾಡಿ ನೋಡಿ, ಒಳ್ಳೆಯದಾಗಲಿ, ಶುಭವಾಗಲಿ. ಸೊ ಈಗ ಮೇಷರಾಶಿಯವರಿಗೆ ಕಾಣದ ಕೈಗಳಿಂದ ಸಮಸ್ಯೆ, ಜೊತೆಗೆ ಡಿಸಿಷನ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಂದಗತಿ, ಶನಿಯ ದೃಷ್ಟಿ ಇರೋದ್ರಿಂದ ಶನಿ ಶಾಂತಿ ಮತ್ತು ರಾಹು ಶಾಂತಿ ಮಾಡಿಕೊಂಡ್ರೆ ನಿಮ್ಮ ಕೆಲಸಗಳು ಎಲ್ಲ ನಿಮ್ಮ ಪರವಾಗಿ ಆಗುವ ಅವಕಾಶ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.